ನಾವು ಮೊದಲನೇ ಹಂತಗಳಿಂದ ಹೋರಾಟದಲ್ಲಿ ಇದ್ರೂ ಸಹ ಮುನಿಯಪ್ಪನವ್ರು ಕರೆದಾಗ್ಲೂ ಹೋಗ್ತಿದ್ವಿ, ಕಾರಜೋಳ ಸಾಹೇಬ್ರು ಕರೆದಾಗ್ಲೂ ಹೋಗ್ತಿದ್ವಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಏನ್ ಪಾರ್ಥಸಾರಥಿ ಅವರಿದ್ರು ಅವ್ರು ಕರೆದಾಗ್ಲೂ ಕೂಡ ಹತ್ತಾರು ಸರಿ ಹೋರಾಟದಲ್ಲಿ ಭಾಗಿಯಾಗ್ತಿದ್ವಿ. ಆದರೆ ಯಾವಾಗ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಸುಪ್ರೀಂ ಕೋರ್ಟಿನ ಒಂದು ಐತಿಹಾಸಿಕ seven judges constitutional bench judgment ಬಂತು, ಆಗ ನಾವು ಕೂಡ ಒಂದು ಯೋಚನೆ ಮಾಡಿದ್ವಿ ನಮ್ಮ ವಕೀಲರು ಮೈಸೂರು ಭಾಗದಿಂದ, ಇದು ಈಗ ಲೀಗಲ್ ಸಬ್ಜೆಕ್ಟ್ ಆಗಿರೋದ್ರಿಂದ ನಾವು ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೋಬೇಕು ಅಂತ ಒಂದು ತೀರ್ಮಾನ ಮಾಡಿ ಆಗಸ್ಟ್ ಒಂದು ಜಡ್ಜ್ಮೆಂಟ್ ಬಂತು. ನಾವು ಮೂರನೇ ತಾರೀಕೇನೆ ಈ ಹೋರಾಟಕ್ಕೆ ಬಹಳ ಸಕ್ರಿಯವಾಗಿ ಧುಮುಕಿದ್ವಿ. ಕಾರಣ ಇಷ್ಟೇ, ನಾವು ಅಂಬೇಡ್ಕರ್ ಅವ್ರು ಹೇಳಂಗೆ ರಥನ ಇಲ್ಲಿರೋಂಥ ಎಲ್ಲ ಹಿರಿಯ ಹೋರಾಟಗಾರರು ಎಳ್ಕೊಂಡು ಬಂದ್ರಿ, ನಾವು ವಕೀಲರು ಕೂಡ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಮುಂದೆ ಎಳಿಬೇಕು ಅನ್ನೋಂಥದ್ದನ್ನ ಅವತ್ತು ತೀರ್ಮಾನ ಮಾಡಿ. ಯಾಕೆ ಅಂತಂದ್ರೆ ಈ ಎಂಪಿರಿಕಲ್ ಡಾಟಾ ಅನ್ನಂತ ವಿಚಾರ ಏನ್ ಪ್ರಸ್ತಾವನೆ ಆಯ್ತು ನಿಮ್ಗೆಲ್ಲ ಗೊತ್ತಿರ್ಲಿ. ಎಂಪಿರಿಕಲ್ ಡಾಟಾ ಅಂದ್ರೆ ಅದು ತಲೆ ಎಣಿಕೆ ಅಲ್ಲ. ಮೊದಲನೇದಾಗಿ ಅದು ನಮ್ಮ ತಲೆನಲ್ಲಿ ನಾವು ಕೂಡ ಅದನ್ನ ಇರಬೇಕಾಗಿರೋಂಥ point. Backward and more backward ಅನ್ನೋಂಥದ್ದು ಏನು ವಿಚಾರ ಇದೆ ಸಮಾಜದಲ್ಲಿ, ಅದಕ್ಕೆ ಜಾಸ್ತಿ ಮಟ್ಟದ ಒತ್ತನ್ನು ಕೊಡುವಂತ ವಿಚಾರ. ಎಂಪಿರಿಕಲ್ ಡಾಟಾನಲ್ಲಿ politically, I mean population strength also is one of the criteria. That is not the only criteria. ಇದು ನಿಮ್ಗೆ ಗೊತ್ತಿರಲಿ. ಸೊ ಎಂಪರಿಕಲ್ ಡಾಟಾ ಅನ್ನಂಥದ್ದನ್ನು ಬಂದಾಗ ಸುಪ್ರೀಂ ಕೋರ್ಟು ಈ ವಲಯ ಸಮಾಜದವರು ಆಗಿಂದ ಸ್ಟಾರ್ಟ್ ಮಾಡಿದ್ರು ನೋಡಿ. ಅವ್ರದ್ದು ಅಜೆಂಡಾನೇ ಎಂಪರಿಕಲ್ ಡಾಟಾ ಅಂದ್ರೆ ತಲೆ ಎಣಿಕೆ ಅಂತ. ಅವ್ರು ಎಲ್ಲೂ ಕೂಡ social, political backward and more backward ಅನ್ನೋಂಥದ್ದನ್ನ ಈ ದಿನದ ತನಕ ಎಲ್ಲೂ ಕೂಡ ಅವ್ರ ವಾದನ ಮಂಡಿಸೇ ಇಲ್ಲ. ಯಾಕೆ ಅವ್ರು ಮಂಡಿಸಿಲ್ಲ ಅಂತ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಮೈಸೂರು ಭಾಗದಲ್ಲಿ ಹಳೆ ಆ ಎನ್ ರಾಚಣ್ಣವ್ರ ಕಾಲದಿಂದನೇ ಆದಿ ಕರ್ನಾಟಕ ಅಂತ ಮಾಡಿ ಆದಿ ಕರ್ನಾಟಕದಲ್ಲಿ ಒಲೆಯರು ಮಾದಿಗರು ಇಬ್ಬರು ಜೋಡಿಸಿದ್ರಿಂದ ಆ ಎಂಪಿರಿಕಲ್ ಡಾಟಾಗೆ ಇವರು ಪಾಪ್ಯುಲೇಷನ್ ಕೌಂಟ್ ಅನ್ನ ಜೋಡಣೆ ಮಾಡ್ತಾರೆ. ಯಾಕೆ ಅಂತ ಅಂದ್ರೆ ನಿಮ್ಗೆ ಗೊತ್ತಿರಲಿ, ಕರ್ನಾಟಕ ರಾಜ್ಯದಲ್ಲಿ ನೀವು ಯಾವುದೇ ಲೀಗಲಿ ಎನ್ಫೋರ್ಸಿಬಲ್ ಡಾಟಾನಲ್ಲಿ ವಲಯ ಮಾದಿಗರ ಜನಸಂಖ್ಯೆ ಎಲ್ಲೂ ಕೂಡ ಇಲ್ಲ. ಮೊದಲನೇದಾಗಿ ಅದನ್ನ ಸ್ಪಷ್ಟ ಪಡಿಸ್ಕೊಳ್ಳಿ ನೀವು. ಈಗ ನಿನ್ನೆ ಕೂಡ ನೋಡಿದ್ವಿ ನಾವು, ಈ ರವಿಕುಮಾರ್ ಬಿಜೆಪಿ ಅವರೇನೋ ಪ್ರಶ್ನೆಗಳನ್ನ ಕೆಲವು ಲಿಖಿತ ರೂಪದಲ್ಲಿ ಕೇಳಿದ್ದಾರೆ. ಅದು ಕೇಳುವಂತ ಸಂದರ್ಭದಲ್ಲೂ ಕೂಡ ಇವ್ರು ಹೇಳಿರೋದು ಅದನ್ನೇ, ಎಲ್ಲಿ ಫ್ಲೋರ್ ಆಫ್ the house ಅಲ್ಲೂ ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಇದು ಮೂರರಲ್ಲಿ ಮಾದಿಗರು, ಒಲೆಯರು ಅಥವಾ ಇನ್ಯಾರು ದಾಖಲೆ ತಗೊಂಡಿದ್ರೆ ಅದು ನಮ್ಗೆ ಸ್ಪಷ್ಟತೆ ಸಿಗ್ತಾ ಇಲ್ಲ. ಅದನ್ನ ನಾವು ಕ್ರೋಢೀಕರಿಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ನೀವು ತಿಳ್ಕೊಳ್ಳಿ. ಇಲ್ಲಿರೋರೆಲ್ಲ ವಿದ್ಯಾವಂತರಿದ್ದೀರಾ, ಇದನ್ನ ಇವರು ತಿಳ್ಕೊಳಕ್ ಸಾಧ್ಯವೇ ಇಲ್ಲ. ಆಮೇಲೆ ಇದನ್ನ ಯಾವ್ದನ್ನ ತಗೊಂಡ್ರು ಸಹ ಇದು ಲೀಗಲಿ ಎಂಟೈಟಲ್ಡ್ ಆಗಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕೆ ಇಷ್ಟು ಗಟ್ಟಿಯಾಗಿ ಅದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಮೊನ್ನೆ ತೆಲಂಗಾಣದಲ್ಲೂ ಕೂಡ ಇದನ್ನ ಈ ಒಳ ಮೀಸಲಾತಿ ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಜಾರಿ ಮಾಡಿದ್ದಾರೆ. ಎಲ್ಲರಿಗೂ ಅರಿವಿದೆ ತಾನೆ? ಏನ್ ಪರ್ಸೆಂಟೇಜು ತೆಲಂಗಾಣದಲ್ಲಿ ಆಗಿರೋದು ಹೇಳಿ ನೋಡೋಣ. ಯಾರು ಅದನ್ನ ಟ್ರ್ಯಾಕ್ ಮಾಡಿದಾರ, ನಾವು ಒಂದ್ ಸ್ವಲ್ಪ ತಿಳ್ಕೊತೀವಿ.
ಆರೂವರೆ ಏಳುವರೆ, ಮಾದಿಗರಿಗೆ ಆರೂವರೆ, ಒಲೆ.
ಒಂಬತ್ತು ಆರು. ನೋಡಿ, ಇನ್ನು ನನಗೆ
ಸಂಚಾರಿ ಜಾತಿಯಲ್ಲಿ ಒಂದು ಪರ್ಸೆಂಟ್.
ಈ ಈಗ ನೀವು ಹೇಳ್ತಾ ಇರೋದ್ರಲ್ಲೂ ಯಾರು ಒಬ್ರು ಕರೆಕ್ಟಾಗಿ ಹೇಳಿ ನೋಡೋಣ. ಈಗ ಇಷ್ಟು ಹೇಳಿರೋದ್ರೂ ಸರಿ ಇಲ್ಲ. ಕೇಳಿದ್ವಿ ಅಂತಂದ್ರೆ ಇಲ್ಲಿರೋರೆಲ್ಲ ಮುಂಚೂಣಿ ನಾಯಕರುಗಳು ಮಾದಿಗರ ಹೋರಾಟದಲ್ಲಿ. ಇಲ್ಲಿರೋರೆಲ್ಲ ಒಂದು ಐನೂರು ಜನ ಸಾವಿರ ಜನನ ಕರ್ಕೊಂಡು ಬಂದು ಹೋರಾಟಕ್ಕೆ ಧುಮುಕ್ಸಕ್ಕೆ ಶಕ್ತಿ ಇರೋಂಥವ್ರು. ನಾವು ಈ ವಿಚಾರಗಳನ್ನ ಬಹಳ ನಿಖರವಾಗಿ ನಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು. ತೆಲಂಗಾಣದಲ್ಲಿ ಕೊಟ್ಟಿರುವಂತದ್ದು ಇವತ್ತಿನ ದಿನದಲ್ಲಿ ಒಂಬತ್ತು ಪರ್ಸೆಂಟ್ ಮಾದಿಗರಿಗೆ ಕೊಟ್ಟಿದ್ದಾರೆ, ಐದು ಪರ್ಸೆಂಟ್ ಒಲೆಯರಿಗೆ ಕೊಟ್ಟಿದ್ದಾರೆ, ಒಂದು ಪರ್ಸೆಂಟ್ ಅಲೆಮಾರಿ ಸಂಚಾರಿ ಅನ್ನೋಂಥವ್ರಿಗೆ ಕೊಟ್ಟಿದ್ದಾರೆ.
ಒಲೆ
ಹದಿನೈದು ಪರ್ಸೆಂಟ್ ಆಯ್ತು. ಆ ಒಂಬತ್ತು ಕೊಟ್ಟಿರೋದ್ರಲ್ಲೂ ಕೂಡ ಮಂದಕೃಷ್ಣ ಮಾದಿಗರು ಹೇಳ್ತಾ ಇರೋಂಥದ್ದು, ಇದು ಪಾಪ್ಯುಲೇಷನ್ಗೆ ಪೂರಕವಾಗಿ ಕೊಟ್ಟಿಲ್ಲ ನೀವು, ಹನ್ನೊಂದು ಕೊಡ್ಬೇಕು ಮಾದಿಗರಿಗೆ.
ಹನ್ನೊಂದು.
ಆ ಪಾಪ್ಯುಲೇಷನ್ ಡೀಟೇಲ್ಸ್ ಕೂಡ ನೀವು ಯಾರಾದ್ರೂ ಒಂದು ಆನ್ಲೈನ್ ಹಿಟ್ ಹೊಡೆದ್ರೆ ನಿಮ್ಗೆ ಅದ್ರಲ್ಲಿ ಸಿಗುತ್ತೆ. ಆ ಪಾಪ್ಯುಲೇಷನ್ಗೂ ಕೂಡ ಟ್ಯಾಲಿ ಮಾಡಿಲ್ಲ, ಅದ್ರಲ್ಲೂ ಕೂಡ ವ್ಯತ್ಯಾಸ ಮಾಡಿದ್ದಾರೆ. ಪಾಪ್ಯುಲೇಷನ್ ಪ್ರಕಾರ ಹೋದ್ರೆ ನಮ್ಗೆ ಹನ್ನೊಂದು ಸಿಗಬೇಕಿತ್ತು, ನೀವು ಕೊಟ್ಟಿದ್ದೀರ ಒಂಬತ್ತು, ಅವರು ಕೊಟ್ಟಿದ್ದೀರ ಐದು ಒಲೆಯರಿಗೆ, ಒಂದು ಸಂಚಾರಿ ಅಲೆಮಾರಿ ಅನ್ನೋಂಥವ್ರಿಗೆ ಜೋಡಣೆ ಮಾಡಿಬಿಟ್ಟಿದ್ದೀರಾ ಅಂತ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಇಲ್ಲೂ ಕೂಡ ಈ ಸರ್ಕಾರ, ನಾವು ನೀವು ಗಮನಿಸಿ, ನಾವು ಯಾವುದೇ ಪಕ್ಷದ ಪರ ಇಲ್ಲ, ಯಾವುದೇ ರಾಜಕಾರಣಿ ಹಿಂಬಾಲಕರು ಅಲ್ಲ. ನಾವು ನಮಗೆ ತಿಳಿದಿರೋಂಥದನ್ನ ನಾವು ಗಟ್ಟಿಯಾಗಿ ನೇರವಾಗಿ ಹೇಳ್ಕೊಂಡು ಬಂದಿದ್ದೀವಿ. ನಾವ್ ಹೇಳಿರೋದನ್ನ ತಪ್ಪು ಅಂತ ಯಾರೇ ಮನವರಿಕೆ ಮಾಡ್ಕೊಂಡ್ರು ನಾವು ತಿದ್ಕೊಂಡು ಮುಂದೆ ಹೋಗ್ಲಿಕ್ಕೆ ರೆಡಿ ಇರ್ತೀವಿ. ನಮ್ದು ಯಾವ್ದು ಇಲ್ಲಿ no political agenda, only one agenda, Madiga agenda. Madiga agenda ಬಿಟ್ಟು ನಮ್ದು ಯಾವ ಅಜೆಂಡಾನೂ ಇಲ್ಲ ಇಲ್ಲಿ. ಹಾಗಾಗಿ ನಾವು ಗಟ್ಟಿಯಾಗಿ ಬೊಯ್ಯುವಂತ ಟೈಮ್ನಲ್ಲಿ ಕೆಲವು ಸಲ ಹೇಗೆ ಅದು ಬೇರೆಯವರು ಗ್ರಹಿಸ್ಕೋತಾರೆ ಅಂತ ಅಂದ್ರೆ, ನಾವು ಯಾವುದೋ ಅಜೆಂಡಲ್ಲಿ ಇಟ್ಕೊಂಡು ಮಾತಾಡ್ತಾ ಇದೀವಿ ಅಂತ, ಅದು ಯಾರು ಸಬ್ಜೆಕ್ಟ್ ಮೇಲೆ ಚಾಲೆಂಜ್ ಮಾಡಲ್ಲ ನಮ್ಮನ್ನ.
ಸಬ್ಜೆಕ್ಟ್ ಟು ಮೆರಿಟ್ ಮೇಲೆ ಚಾಲೆಂಜ್ ಮಾಡ್ತಿಲ್ಲ, ಬೇರೆ ಬೇರೆ ಆಂಗಲ್ ನಲ್ಲಿ ಬೇರೆ ಬೇರೆ ಕಡೆ ತಿರುವು ಕೊಡ್ತಾರೆ, ಅದೊಂದ್ ಕಡೆ ಇರ್ಲಿ. ಆದರೆ ಇವತ್ತು ನಾವು ಹೇಳ್ತಾ ಇದ್ದೀವಿ, ಈ ಸರ್ಕಾರ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರನೇ ಮಾದಿಗರಿಗೆ ಇನ್ನೂ ಕೂಡ ಒಳ ಮೀಸಲಾತಿ ಕೊಡಂತ ದಿಟ್ಟ ನಿರ್ಧಾರನ ಮಾಡಿಲ್ಲ ಅಂತ. ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ.